ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಜನಸ್ಪಂದನ ಕಾರ್ಯಕ್ರಮದ ಬಗ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತೆರಡು ಅರ್ಜಿಗಳು ಬಂದಿದೆ ಅಂತ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಹೇಳಿದ್ರು. ಇದ್ರ ಕಳೆದ ಜನಸ್ಪಂದನ ಅರ್ಜಿಗಳಿಗಿಂತ ಮೂರು ಪಟ್ಟು ಜಾಸ್ತಿ ಬಂದಿದೆ ಅಂತ ಹೇಳಿದ್ರೆ ಒಂದು ಸಲ ಮುಖ್ಯಮಂತ್ರಿಗಳು ಯೋಚನೆ ಮಾಡಬೇಕು. ಎಲ್ಲೆಲ್ಲಿಂದ ಬರ್ತಿದೆ? ತಾಲೂಕು ಮಟ್ಟದಲ್ಲಿ ಆಗ್ತಿಲ್ಲ ಕೆಲಸ, ಜಿಲ್ಲಾ ಮಟ್ಟದಲ್ಲಿ ಆಗ್ತಿಲ್ಲ ಕೆಲಸ. ಹಾಗಾಗಿ ರಾಜ್ಯಕ್ಕೆ ಬಂದು ಮುಖ್ಯಮಂತ್ರಿಗಳಂತ ಹೇಳುವಂಥ ಸ್ಥಿತಿ ಈ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಈ ಥರ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಬೇರೆ ಬೇರೆ ತಾಲೂಕುಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಅಲ್ಲಿ ಬಂದು ನಮ್ಮ ಕೆಲಸ ಆಗ್ತಿಲ್ಲ, ಮಾಡಿಕೊಡಿ ಮುಖ್ಯಮಂತ್ರಿಗಳೇ ಅಂತ ಹೇಳುವಂಥ ಸ್ಥಿತಿಗೆ ರಾಜ್ಯ ಸರ್ಕಾರ ಬಂದಿದೆ. ಏನೋ ಹೆಚ್ಚು ಅರ್ಜಿಗಳು ಬಂದಿದೆ ಅಂದ್ಬಿಟ್ಟು ನಮಗೆ ಹಳೆಯ ಅರ್ಜಿಗಳು ಎಷ್ಟು, ಹೊಸ ಅರ್ಜಿಗಳು ಎಷ್ಟು, ತಾಲೂಕು ಮಟ್ಟದಲ್ಲಿ ಆಗಬೇಕಾಗಿರೋದು ಅರ್ಜಿಗೆ ಎಷ್ಟು, ಜಿಲ್ಲಾ ಮಟ್ಟದಲ್ಲಿ ಆಗಬೇಕಾಗಿರೋವಂಥದ್ದನ್ನು ಕೂಡ ನೋಡಬೇಕು. ಇನ್ನೊಂದು, ನಿನ್ನೆ ಕೆಂಚಪ್ಪನವರು ಮಾಡಿರುವಂಥ ಆರೋಪ, ಇದೇ ಕಾಂಗ್ರೆಸ್ ಅವರು ನಲವತ್ತು ಪರ್ಸೆಂಟ್ ಭಾರತೀಯ ಜನತಾ ಪಾರ್ಟಿ ಯಾವುದನ್ನು ಆಧಾರ ಇಲ್ಲದೇ ಇರುವಂತಹ ಕಮಿಷನನ್ನು ನಲವತ್ತು ಪರ್ಸೆಂಟ್ ಹೇಳಿರೋ ಬೇಕಾರೆ ಅವಾಗ ಕಾಂಗ್ರೆಸ್ನವರ ಯಾವ ರೀತಿ ಅವರ ಒಂದು ಹೇಳಿಕೆಗಳೇನಿತ್ತು ಅನ್ನೋದು ಅವರು ಕೂಡ ಗಮನಿಸಬೇಕು. ಇವತ್ತು ಅದೇ ಕೆಂಚಪ್ಪನವರು ಈ ಸರ್ಕಾರದ ಮೇಲೆ ನಲವತ್ತು ಪರ್ಸೆಂಟ್ ಆರೋಪಗಳನ್ನು ಮಾಡ್ತಾ ಇರೋಂಥದ್ದು. ಒಂದು ಝೀರೋ ಪರ್ಸೆಂಟ್ ಅಭಿವೃದ್ಧಿ, ಮಾಧ್ಯಮಗಳಿಗೂ ಗೊತ್ತು, ಅಭಿವೃದ್ಧಿ ಝೀರೋ ಪರ್ಸೆಂಟು, ನಲವತ್ತು ಪರ್ಸೆಂಟ್ ಕಮಿಷನ್ನು. ಎಲ್ಲಿ ಕಮಿಷನ್ ಆಗ್ತಿದೆ ಅಂದರೆ ಹಳೆಯ ಕೆಲಸಗಳ ಮೇಲೆ ಕಮಿಷನ್ನು, ಮತ್ತು ಹೊಸದಾಗಿ ವರ್ಗಾವಣೆ ದಂಧೆ, ಮತ್ತು ಅಧಿಕಾರಿಗಳದ್ದು ಇರುವಂತಹ ವ್ಯವಸ್ಥೆ. ಇವತ್ತು ಎಲ್ಲಿದೆ ಅಧಿಕಾರಿಗಳ ವ್ಯವಸ್ಥೆ ಅಂದರೆ ಅಧಿಕಾರಿಗಳನ್ನು ಟ್ರಾನ್ಸ್ಫರ್ ದಂಧೆ. ಈ ರೀತಿ ದಂಧೆಗಳೆಲ್ಲಿದ್ದಾರೆ ಬಿಟ್ಟರೆ ಕಾಂಗ್ರೆಸ್ನ ಒಟ್ಟು ಸರ್ಕಾರ ಅಭಿವೃದ್ಧಿ ಅಭಿವೃದ್ಧಿ ಝೀರೋ ಪರ್ಸೆಂಟ್. ಇನ್ನು ಜೊತೆಗೆ ನಮ್ಮ ಶಾಸಕರು ನಮಗೆ ಸಿಗುವಂಥ ವರ್ಷಕ್ಕೆ ಒಂಬತ್ತು ತಿಂಗಳಾಗಿದೆ ಈ ಸರ್ಕಾರ ಬಂದು, ಒಂಬತ್ತು ತಿಂಗಳಾಗಿದೆ. ಯಾವುದೇ ಶಾಸಕರಿಗೆ ಸಿಗುವಂಥ ಒಂದು ವರ್ಷಕ್ಕೆ ಎರಡು ಕೋಟಿ, ಇಲ್ಲಿವರೆಗೂ ಬಂದಿರೋದು ಐವತ್ತು ಲಕ್ಷದ ಮೇಲೆ ಬಂದಿಲ್ಲ. ಐವತ್ತು ಲಕ್ಷಕ್ಕೂ ಇನ್ನೂ ಅನುಮೋದನೆ ಕೊಡ್ತಿಲ್ಲ. Shivamogga ದ್ದೇ ತೊಗೊಂಡ್ರೆ M A D B M A D B ನಮಗೆ ಕೊಡ್ತಾ ಇದ್ದಿದ್ದು ವರ್ಷಕ್ಕೆ ಒಂದು ಕೋಟಿ. ಯಾವಾಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕಕ್ಕೆ ಕೊಟ್ಟಂಥದ್ದನ್ನು ವಾಪಸ್ ತೊಗೊಂಡಿದ್ದಾರೆ. ಇನ್ನು ಅಭಿವೃದ್ಧಿ ಆಗಲ್ಲ. ಈ ಕಡೆ ಈಗ ಈಗ ವರ್ಗಾವಣೆ ದಂಧೆ, ಈ ಸರ್ಕಾರ ಯಾವ ಮಟ್ಟಕ್ಕೆ ಹೋಗ್ತಿದೆ ಅನ್ನುವಂಥದ್ದು ನಿನ್ನೆ ಅರ್ಜಿಗಳು ಸಂಖ್ಯೆ ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತೆರಡು ಅರ್ಜಿಗಳು ಹೋಗಿದೆ ಅಂದರೆ ಯಾವ ಮಟ್ಟಕ್ಕೆ ಹೋಗಿದೆ ಅನ್ನೋವಂಥದ್ದು ಸರ್ಕಾರ ಒಂದ್ಸಲ ಯೋಚನೆ ಮಾಡಬೇಕು ಅನ್ನೋಂಥ ತಮ್ಮ ಮೂಲಕ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ.